Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಭಾನುವಾರ ಬೇಗನೆ ಎದ್ದು ಪೂಜೆ ಎಲ್ಲನೂ ಮುಗಿಸ್ಕೊಂಡಿದ್ದೀನಿ. ಯಾಕಂತಂದರೆ ಹೊರಗಡೆ ಒಂದು ಫಂಕ್ಷನ್ಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ. ನಾವು ಹೋಗ್ತಾ ಇರೋದು ಮಳವಳ್ಳಿ ಹತ್ರ ರಾವಳೇಶ್ವರ ದೇವಸ್ಥಾನಕ್ಕೆ. ಎಲ್ಲಿಗಾರು ಹೋಗಬೇಕು ಅಂತಂದರೆ ಮನೇಲಿ ಫಸ್ಟು ಪೂಜೆ ಎಲ್ಲನೂ ಮುಗಿಸ್ಕೊಂಡೇ ಹೋಗೋದು ನಾವು. ಅದೇ ರೀತಿ ಇವತ್ತೂ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಾನು, ಅಕ್ಕ, ನನ್ನ ಮಗ, ನನ್ನ ಹಸ್ಬೆಂಡ್ ನಾಲ್ಕು ಜನನೂ. ನನ್ನ ನಾದಿನಿ ಮಗಂದು ಬರ್ತಡೇ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇರೋದು. ಇಲ್ಲಿಂದ ಹೋಗಿ ಅತ್ತೆ ಮಾವನು ಪಿಕಪ್ ಮಾಡಿಕೊಂಡು ಆಮೇಲೆ ಹೊರಡೋದು ಅಂತ ಹೇಳ್ಬಿಟ್ಟು ಹೋಗೋ ದಾರೀಲಿ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಹೋಟೆಲ್ ತಿಮ್ದಾಸ್ ಹೋಟೆಲ್ಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ತುಂಬ ರಶ್ ಇತ್ತು. ಫಂಕ್ಷನ್ ಇದ್ದಿದ್ದು ಒಂದೂವರೆಗೆ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಲೈಟಾಗಿ ತಿಂಡಿ ತಿನ್ನೋಣ ಅಂತ ಬಂದ್ವಿ. ಒಳಗಡೆ ತುಂಬ ರಶ್ಶು ನೋಡ್ತಾ ಇದ್ದೀರಲ್ಲ, ನನ್ನ ಮಗ ತುಂಟಾಟ ಮಾಡ್ತಾಯಿದ್ದಾನೆ ಹಾಯ್ ಫ್ರೆಂಡ್ಸ್ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಫೋಟೋ ಎಲ್ಲನೂ ತಕ್ಕೊಂಡು ನಾವು ತಿಂಡಿ ಆರ್ಡ್ರು ಮಾಡಿ ಒಂದು ಕಾಲು ಗಂಟೆಗೆ ತಿಂಡಿ ಬಂತು. ಅಂದರೆ ತುಂಬ ರಶ್ ಇತ್ತಲ್ಲ, ಅದಕ್ಕೋಸ್ಕರ ನಾವು ಆರ್ಡ್ರು ಮಾಡಿದ್ದು ಮಸಾಲೆ ದೋಸೆ, ಉದ್ದಿನವಡೆ. ನಾಲ್ಕು ಜನನೂ ತಿಂದ್ಕೊಂಡು, ದೋಸೆ ತುಂಬ ಚೆನ್ನಾಗಿತ್ತು. ತಿಂದ್ಕೊಂಡು ನಮ್ಮ ಅತ್ತೆ ಮಾವಂಗೂ ಅಂತಂದ್ಬಿಟ್ಟು ಪಾರ್ಸಲ್ನ ತೊಗೊಂಡ್ವಿ. ದೋಸೆನ ತತ್ತೀವಿ ಅಂತ ಹೇಳಿದ್ವಿ, ದೋಸೆ ಪಾರ್ಸಲ್ ತತ್ತೀವಿ ಅಂತ ಹೇಳಿದ್ವಿ. ಅವ್ರಿಗೂ ಪಾರ್ಸಲ್ನ ತಗೊಂಡು ನಾವು ಸೀದಾ ಹೋಗಿದ್ದೇ ನಮ್ಮ ಮನೆ ದೇವರು ಮಳಗ್ನಪ್ಪಂಗೆ ಅಂತ ಅಂದ್ಬಿಟ್ಟು. ಮಳಗ್ನಪ್ಪ ನಮ್ಮ ಮನೆ ದೇವರು, ಅದು ಬೀರೇಶ್ವರ ಚೆನ್ನಕೇಶ್ವರ ದೇವರು ಅಂತ ಹೇಳ್ಬಿಟ್ಟು ಅಲ್ಲಿ ಮರಳಗದ ಗ್ರಾಮದಲ್ಲಿರೋದ್ರಿಂದ ಮಳಗ ಮಳಗ್ನಪ್ಪ ಮಳಗ್ನಪ್ಪ ಅಂತ ಕರೀತಾರೆ. ಇದೇ ನೋಡಿ ಮಳಗ್ನಪ್ಪ ದೇವಸ್ಥಾನ. ಅಲ್ಲೊಂದು ಮದುವೆನೂ ಸುಧಾ ನಡೀತಾಯಿತ್ತು. ಭಾನುವಾರ ತೆಗ್ದಿರೋದೇ ನಮ್ಮ ಪುಣ್ಯ. ದರ್ಶನ ಶಿವರಾತ್ರಿಗೂ ಮುಂಚೆ ಶಿವನ ದರ್ಶನ ಆಯಿತು ನಮಗೆ. ಇದೇ ನೋಡಿ ಮಳಗ್ನಪ್ಪ ಅಂದ್ಬಿಟ್ಟು ಶಿವನ ಚೆನ್ನಕೇಶ್ವರ ಸ್ವಾಮಿನ ಮಳಗ್ನಪ್ಪ ಅಂತ ಕರೆಯೋದು. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ, ನಮ್ಮ ಅತ್ತೆ ಮಾವಂಗೆ ಆಗಲಿ ಫೇವ್ರೇಟ್ ದೇವರು, ಪವರ್ಫುಲ್ ದೇವರಿದು. ಶಿವರಾತ್ರಿಗೂ ಮುಂಚೆ ದರ್ಶನ ಆಯಿತು. ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ನಾವು ಸೀದಾ ನಮ್ಮನೆಗೆ ಹೋದ್ವಿ. ನಮ್ಮ ಅತ್ತೆ ಮಾವ ರೆಡಿಯಾಗಿ ಕಾಯ್ತಾಯಿದ್ರು ನಮಗೋಸ್ಕರ ಅಂದ್ಬಿಟ್ಟು. ಅವರು ಅವ್ರಿಗೂ ತಿಂಡಿ ಕೊಡೋಣ ಅಂತ ಬಂದು, ಇವರು ನಮ್ಮ ಅತ್ತೆ, ಇವರು ನಮ್ಮ ಮಾವ, ನಾನು ಅಪ್ಪ ಅಮ್ಮ ಅಂತ ಕರೆಯೋದು. ಅವರು ಬೇಗ ಬೇಗ ತಿಂಡಿ ತಿಂತಾಯಿದ್ದಾರೆ, ಲೇಟ್ ಆಗಿಬಿಡುತ್ತೆ ಫಂಕ್ಷನ್ಗೆ ಅಂತ ಅಂದ್ಬಿಟ್ಟು. ಇಲ್ಲಿಂದ ತಿಂಡಿ ತಿನ್ಕೊಂಡು ಹೊರಟ್ವಿ. ಹೊರಡೋ ದಾರೀಲಿ ಗ್ರಾಮ ದೇವತೆಗೆ ನಮಸ್ಕಾರ ಹಾಕೋಣ ಅಂತ ಅಂದ್ಬಿಟ್ಟು ಅಲ್ಲೂ ನಿಲ್ಲಿಸಿದ್ವಿ. ಅಲ್ಲೂ ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಸೀದಾ ಬಂದಿದ್ದೆ ರಾವಳೇಶ್ವರಂಗೆ, ಮಳವಳ್ಳಿ ಹತ್ರ. ನಾವು ಫಂಕ್ಷನ್ಗೆ ಹೋಗೋಕ್ಕೂ ಮುಂಚೆ ರಾವಳೇಶ್ವರಂಗೆ ನಮಸ್ಕಾರ ಹಾಕೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ಇದೇ ನೋಡಿ ರಾವಳೇಶ್ವರ. ಯಾಕೆ ರಾವಳೇಶ್ವರ ಅಂತ ಕರೀತಾರೆ ಅಂತಂದರೆ, ಇಲ್ಲಿ ರಾವಣ ಶಿವನಿಗೆ ಪೂಜೆ ಮಾಡಿದ ಸ್ಥಳ ಅಂತೆ, ಅದಕ್ಕೋಸ್ಕರ ರಾವಣೇಶ್ವರ ಅಂತ ಕರೀತಾರೆ. ಅಲ್ಲೂ ನಮಸ್ಕಾರ ಹಾಕ್ಕೊಂಡು, ಪಾದಕ್ಕೂ ನಮಸ್ಕಾರ ಹಾಕ್ಕೊಂಡು ನಾವು ಸೀದಾ ಪಾರ್ಟಿ ಹಾಲ್ಗೆ ಹೋದ್ವಿ. ಅಲ್ಲಿ ಕೇಕೆಲ್ಲ ಕಟ್ ಮಾಡಿದಾಯಿತು. ಅಲ್ಲಿಂದ ಊಟ ಮುಗಿಸ್ಕೊಂಡು ನಾವು ಸೀದಾ ಬಂದಿದ್ದೆ ನಮ್ಮ ಮನೆಗೆ, ನಮ್ಮ ಅಪ್ಪನ ಮನೆಗೆ. ಅಲ್ಲಿ ಅಪ್ಪ ಅಮ್ಮನ್ನು ಮಾತಾಡಿಸ್ಕೊಂಡು, ನನ್ನ ಅಕ್ಕನ ಮಕ್ಕಳೆಲ್ಲನೂ ಮಾತಾಡಿಸ್ಕೊಂಡು, ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಎಲ್ಲನೂ ಮಾಡಿದ್ವಿ. ಐದೂವರೆ ಆಗಿತ್ತು. ಅಲ್ಲಿಂದ ಬೆಂಗಳೂರು ಕಡೆ ರಿಟರ್ನ್ ಆದ್ವಿ. ನೋಡ್ತಾ ಇದ್ದೀರಲ್ಲ, ಐದೂವರೆ ಆರು ಗಂಟೆ ಸಮಯ. ಅಲ್ಲಿಂದ ಹೋಗೋ ದಾರೀಲಿ ಕಾಫಿಗೆ ಅಂತ ನಿಲ್ಲಿಸಿದ್ವಿ. ನೋಡ್ತಾ ಇರೋ ಹೂವಿನ ಹಾರ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಇವತ್ತೆಲ್ಲ ಜರ್ನಿ ದೇವಸ್ಥಾನ ಸುತ್ತಾಟ ಆಗಿದೆ. ಇಲ್ಲೂ ನಾವು ನಿಲ್ಲಿಸಿದ್ದು ಕಾಫಿಗೆ ಅಂದ್ಬಿಟ್ಟು ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರನೇ. ಇಲ್ಲಿ ಕಾಫಿಗೆ ಅಂತ ನಿಲ್ಲಿಸಿ ನನ್ನ ನಾದಿನಿನೂ ಮತ್ತು ನನ್ನ ಮಗನೂ ಗೋಲಿ ಸೋಡಾನ ಆರ್ಡ್ರ್ ಮಾಡಿದ್ರು. ನನ್ನ ಹಸ್ಬೆಂಡು ಓಪನ್ ಮಾಡಿ ಕೊಡ್ತಾಯಿದ್ದಾರೆ. ನನ್ನ ಮಗ ತುಂಬ ಇಷ್ಟಪಟ್ಟು ಕುಡ್ದ, ನನ್ನ ನಾದಿನಿನೂ ಅದೇ ತೊಗೊಂಡ್ರು. ನಾನು ಮತ್ತು ನನ್ನ ಹಸ್ಬೆಂಡು ಕಾಫಿನ ಆರ್ಡ್ರ್ ಮಾಡಿದ್ವಿ. ಫ್ರೆಶ್ಶಾಗಿ ಚೆನ್ನಾಗಿತ್ತು ಕಾಫಿ, ತುಂಬ ಚೆನ್ನಾಗಿತ್ತು. ಹಾಗೇ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ನನ್ನ ಮಗ ಗೋಟಿ ತೊಗೊಂಡಿದ್ದ, ಅದನ್ನು ತಿಂದ್ಕೊಂಡು ನೋಡ್ತಾ ಇರ್ಬೋದು. ಲೋಟದ ಮೇಲೆ I love ಅಂತ ಬರೆದಿತ್ತು, ಅದನ್ನು ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ಅಲ್ಲಿಂದ ಬೋಟಿನ ತಿಂದ್ಕೊಂಡು ಹೊರಟ್ವಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ಕು ಅಂತ ಹೇಳ್ಬಿಟ್ಟು. ನಾವು ಊರಿಂದ ಒನ್ ಅವರ್ಗೆ ಬಂದರೆ ಇಲ್ಲಿಂದ ರಾಜರಾಜೇಶ್ವರಿ ಆಸ್ಪತ್ರೆಯಿಂದ ಮನೆಗೆ ಒನ್ ಅವರ್ ಆಯಿತು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋನ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.